ನಿಮ್ಮಪ್ಪ ಇನ್ಸ್ಟಾಗ್ರಾಮ್ಗೆ ಹಾಕ್ತಿತ್ತು, ಯೂಟ್ಯೂಬ್ಗೆ ಹಾಕ್ತಿತ್ತು.
ಎಲ್ಲಿ ಅಪ್ಪ ನಂಗೆ ಕಾಣಿಸ್ತಾನೆ
ಏ ಇಲ್ಲ ಐತೆ ಬಾ, ತೆಗ್ದೈತೆ ನೋಡಲ್ಲಿ ಅಲ್ಲಿ.
ಎಲ್ಲೈತೆ?
ನಮ್ ಗಿಡದಲ್ಲಿ ಬೆಳೆದಿದ್ದು ಅಂದ.
ಹಾಂ, ಅಪ್ಪನೇ ಕೊಡ್ತು. ಹ್ಞೂ.
ಅಲ್ಲಿ ಪೈಪ್ ಕಟ್ಟಿದ್ದಲ್ಲ, ಜಾಯಿಂಟ್ ಮಾಡಿಲ್ವಾ?
ಹಾಂ, ಇಲ್ಲೋಡಿ, ಇಲ್ಲಿ ಇಲ್ಲೊಂದು ಐತೆ. ಇಲ್ಲಿ ಇಲ್ಲೋಡಿ, ಇಲ್ಲಿ ಎಷ್ಟು ದಪ್ಪ ಬಿಟ್ಟೈತೆ.
ಓ, ಅದ್ ನೋಡಿದೀನಿ.
ಹ್ಞೂ, ಬೇಜಾನೈತೆ.
ಆಯ್ತು, ಏನು ಮಾಡೋದು ಈಗ, ಎಲ್ಲ ಕಿತ್ತಾಕ್ತಾರಲ್ಲ.
ನೀರ್ ಸುರಿತೈತೆ.
ಇಲ್ಲ ಕಣೆ,
ಚಿಕ್ಕ ಪೈಪಿಂದನಾ?
ಹಾಂ.
ಆ ಕಡೆ ಪೈಪು.
ಒಳಗೆ ಏನಾರು ಇದ್ರು ಕಾಣಿಸ್ರೆ ಕಿತ್ತಾಕ್ಬಿಡ್ತಾರೆ. ಒಳ್ಳೆ ಕುಂಬಳ ಇದು, ಚೆನ್ನಾಗ್ಬಿಡ್ತು. ಸಂಕ್ರಾಂತಿ ಹಬ್ಬಕ್ಕಂತ ಇದ್ದಿದ್ರೆ ಎಲ್ಲ ಬಿಟ್ಬಿಡೋದು.
ಹಾಂ,
ನೋಡಿ, ಸಂಕ್ರಾಂತಿ ಅಷ್ಟೊತ್ತಿಗೆ ಎಲ್ಲ ಬಿಟ್ಬಿಟ್ಟಿರವು.
ಓಪನ್ ಮಾಡಿಲ್ಲಿ. ಹ್ಞೂ, ಇಲ್ಲೊಂದೈತೆ.
ನಾಳೆಲ್ಲ ಕಿತ್ತಾಕ್ಬಿಡ್ತಾರಲ್ಲ.
ಏನ್ ಬೇಜಾನ್ ತಿಂಡಿ ಆಗ್ಬಿಟ್ಟವೆ.
ಎಲ್ಲಿ ಅಪ್ಪ?
ಇವಾಗ ಇವಾಗ ಈಚು ಜಾಸ್ತಿ ಬರ್ತವೆ.
ಇಲ್ಲಿ ಈ ನನ್ನ ನೇರ ನೋಡು.
ಹೊರಗೇನೆ ನೋಡಪ್ಪ, ಇಲ್ಲೇ ಮೂರವೆ ತಿಂಡಿ.
ದಪ್ಪದು.
ಹಾಂ.
ನೋಡ, ಇಲ್ಲೊಂದು ಅದು ದಪ್ಪಾಗೈತೆ ನೋಡೋಣ.
ಹ್ಞೂ, ಹಾಂ.
ಅಲ್ಲಿ ಇಲ್ಲಿ ಈ ಕಡೆ ಒಂದು ಐತೆ ನೋಡು.
ಸಣ್ಣ, ಇನ್ನೊಂದು 3-4 ದಿವಸ ಬಿಟ್ರೆ
ಇಲ್ಲ, ದಪ್ಪ ಇಲ್ಲ, ಸಣ್ಣ.
ಅಯ್ಯೋ, ಹುಷಾರಾಗಿ ಚಪ್ಪಲಿ ಹಾಕಿದ್ದೀರ.
ಈಗ ಓಡಾಡ್ದಲ್ಲ ನೀನು.
ನಾನು ಹ್ಞೂ ನೋಡ್ದ
ನಾವು ಇವಕ್ಕೆಲ್ಲ ಭಯ ಬೀಳಲ್ಲ.
ನೋಡು.
ಎಲ್ಲ
ನೀ
ಸಿಕ್ತಾಗೆಲ್ಲ ಬರೀಪ್ಪ.
ನಾವು ನೋಡೇ ನೋಡಿ, ಕಾಣಿಸೇ ಇಲ್ಲ. ನೆನೆ ಮೊನ್ನೆಯಿಂದ ಹುಡುಕ್ತಾ ಇದ್ದೀನಿ.
ಈಗಲೇ ಇವರೇ ನೋಡಿದ್ದು.
ಹ್ಞೂ,
ನಾನು ಈ ಸಣ್ಣ ಪಣ್ಣವೆಲ್ಲ ಕಣ್ಣಿಗೆ ಕಾಣಿಸ್ತಾ ಇದ್ದು.
ಇನ್ನೊಂದು ಸಿಕ್ಕಿದ್ರೆ ನಿನಗೆ ಅದು, ಇನ್ನೊಂದು ಸಿಕ್ಕರೆ ನಿಂಗೆ.
ಈ ತರನಾ?
ಅನಿ, ಅಲ್ಲಿ ಇಕ್ಬಿಡಾಗಲ್ಲ ಬಾಗ್ಲತ್ರ ಬಾ. ಇದು
ಎಷ್ಟು ಬಂದೈತೆ ನಮ್ಮ ಮನೆಗೆ?
ಅದು ಒಂದೇ ಕಂಡಿದ್ದು.
ಕೇಳಿದೆ, ಅದಕ್ಕೆ ಲೇಟಾಗಿ ಹೊರಡ್ತೀನಿ. ಯಾರು ಮಾತಾಡ್ತಿರೋದು ಅಂದ್ರು.